ನಮ್ಮ 1 ಲಕ್ಷದ ಬಹುಮಾಡಿ ಯೋಜನೆಯಲ್ಲಿ ಮನೆ ಪಡೆದಿರುವಂಥ ನಮ್ಮ ಫಲಾನುಭವಿಗಳಿಗೆ ಇಂದು ಮಾಹಿತಿ ಯಾವುದು ನಾವು ನೋಡ್ತಾ ಇದ್ದೀವಿ ಅಂದರೆ, ಸರ್ ಮೈಂಟೆನೆನ್ಸ್ ಎಷ್ಟು ದಿವಸ ಅವ್ರು ನಮಗೆ ಕೊಡ್ತಾರೆ, ಸೊ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹಲವಾರು ಜನ ಕೇಳ್ತಾ ಇರುವಂಥ ಒಂದು ಕ್ವಶನ್. ಈ ಪ್ರಶ್ನೆಗೆ ಏನಂತ ನಾವು ನೋಡೋಣ. ತುಂಬ ಜನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಸೊ ದಯವಿಟ್ಟು ಅದನ್ನು ಸಬ್ಸ್ಕ್ರೈಬ್ ಮಾಡಿ. ಒಂದು ವೇಳೆ ಮನೆ ಒಳಗಡೆ ಸೇರಿರೋರು ಕೂಡ ನಿಮಗೆ ಕೂಡ ಯೂಸ್ ಆಗುತ್ತೆ. ನಾನು ಇಷ್ಟು ದಿವಸದಿಂದ ನಾನು ಹೇಳ್ಕೊಂಡು ಬರ್ತಾ ಇದ್ದೀನಿ, ತಮಗೂ ಯೂಸ್ ಆಗುತ್ತೆ. ಓಕೆ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಎಲ್ಲ ನಮ್ಮ ಫಲಾನುಭವಿಗಳಿಗೂ ನಮಸ್ತೆ. ಓಕೆ, ಇವತ್ತು ನಾವು ಏನು ವಿಷಯ ನೋಡ್ತಾ ಇದ್ದೀವಿ ಅಂದರೆ, ನಮ್ಮ ಈ ಒಂದು ಮೇಂಟೆನೆನ್ಸ್ ಯಾವಾಗ ಸಹ ಸ್ಟಾರ್ಟ್ ಆಗುತ್ತೆ. ಮನೆ ಇವಾಗ ನಾನು ಬೇಗ ಪಡ್ಕೊಂಡಿದ್ದೀನಿ, ಇವಾಗ ನಮ್ಮ ಲೊಕೇಶನ್ ತೊಗೊಂಡಿದ್ದೀವಿ ಅಂತ ಹೇಳ್ಬಿಟ್ಟು, ಸೊ ಅವಾಗಿಂದ ಮೇಂಟೆನೆನ್ಸ್ ಸ್ಟಾರ್ಟ್ ಆಗುತ್ತಾ ಅಂತ ಹೇಳಿದ್ರೆ ಅವತ್ತಿಂದ ನಿಮಗೆ ಸ್ಟಾರ್ಟ್ ಆಗಲ್ಲ. ಯಾವತ್ತು ನಿಮಗೆ ಎಲೆಕ್ಟ್ರಿಸಿಟಿ, ಈ ಕರೆಂಟು ಮತ್ತು ನೀರು ನಿಮಗೆ ಕೊಟ್ಟು ಮತ್ತು ಸ್ಟಾರ್ಟ್ ಮಾಡ್ತಾರೋ ಅವಾಗಿಂದ ನಿಮಗೆ ಆ ಮೇಂಟೆನೆನ್ಸು ಸ್ಟಾರ್ಟ್ ಆಗುತ್ತೆ ಅಂತ. ಅದಕ್ಕೆ ಹೇಳೋದು, ನಮ್ಮ ಫಲಾನುಭವಿಗಳು ಮನೆಯೆಲ್ಲ ಒಂದಾಗಿ ಸ್ವಲ್ಪ ಮಾತಾಡಿಕೊಂಡು ಬೇಗ ಹೋಗಿ ಅಲ್ಲಿ ಸೇರಿದ ಮೇಲೆ ಈ ಒಂದು ಪ್ರೊಸೆಸಿಂಗಲ್ಲಿ ಹೋಗ್ಬೋದು. ಓಕೆ, ಯಾವ ಯಾವ ರೀತಿಯಲ್ಲಿ ಈ ಮೇಂಟೆನೆನ್ಸ್ ಇರುತ್ತೆ ಅಂತ ನೋಡಿದ್ರೆ, ಮನೆ ಹೊರಗಡೆ ಆ ಬೌಂಡ್ರಿ ಒಳಗಡೆ ಇರುವಂಥ ಎಲ್ಲ ಸ್ಥಳಕ್ಕೂ ಮೇಂಟೆನೆನ್ಸ್ ಅವರು ಮಾಡ್ತಾರೆ. ಅಂದರೆ ನಿಮ್ಮ ಮನೆ ಒಳಗಡೆ ಬಿಟ್ಟು ಹೊರಗಡೆ ಇರೋದನ್ನೆಲ್ಲ ಕ್ಲೀನ್ ಮಾಡೋದು ಮತ್ತು ಅದನ್ನು ನೋಡ್ಕೊಳ್ಳುವಂಥ ಜವಾಬ್ದಾರಿ ಈ ಮೇಂಟೆನೆನ್ಸಲ್ಲಿ ಇರುತ್ತೆ. ಅದು ನಿಮಗೆ 2 ವರ್ಷ ಇರುತ್ತೆ. ಆ 2 ವರ್ಷದಲ್ಲಿ ಫಸ್ಟ್ನೇ ವರ್ಷ ಮಾತ್ರ ಯಾವುದಾದ್ರೂ ಹೊರಗಡೆ ಏನಾದರೂ ಥಿಂಗ್ಸ್ ಹೋಯಿತು, ಯಾವುದಾದ್ರೆ ಒಡೆದೋಗಿದೆ ಇದಾಯ್ತಂದರೆ ಅವರು ಅದನ್ನು ಮೇಂಟೈನ್ ಮಾಡಿಕೊಂಡು ಕ್ಲಿಯರ್ ಮಾಡ್ಕೊಂಡು ಬರ್ತಾ ಇರ್ತಾರೆ. ಸೊ ಈ 2 ವರ್ಷ ಆದಮೇಲೆ ನಾವೇನು ಮಾಡಬೇಕು ಅಂದರೆ, 2 ವರ್ಷ ಆಗೋ ತನಕ ನೀವು ಕಾಯಕ್ಕೆ ಹೋಗ್ಬಿಡಿ. ಇವಾಗಿಂದಾನೇ ನೀವು ಒಂದು ಒಳ್ಳೆ ಒಂದು ಅಸೋಸಿಯೇಷನ್ನ ಕ್ರಿಯೇಟ್ ಮಾಡಿ, ವೆಲ್ಫೇರ್ ಅಸೋಸಿಯೇಷನ್ನ ಕ್ರಿಯೇಟ್ ಮಾಡಿ, ಅದರಲ್ಲಿ ಸರಿಯಾದ ರೀತಿಯಲ್ಲಿ ಕ್ಲೀನಾಗಿ ಹೋಗ್ತಾಯಿರಿ. ಇದರಲ್ಲಿ ಇನ್ನೊಂದು ಹೇಳ್ತಾ ಇದ್ದೀನಿ, ಒಬ್ರಿಗೊಬ್ಬರು ನಾನು ದೊಡ್ಡವರು ನಾನು ಇದು ಅಂತ ಹೇಳ್ಕೊಂಡು ಹೋಗ್ತಾ ಇದ್ದರೆ ಇಲ್ಲಿ ಏನೂ ಮಾಡೋಕ್ಕಾಗಲ್ಲ. ನಮ್ಮ ಫಲಾನುಭವಿಗಳಿಗೆ ಇವಾಗಲೂ ನಾನು ಹೇಳ್ತಾ ಇದ್ದೀನಿ, ಯಾಕಂದರೆ ನಮ್ಮ ಬಂದಿರುವಂಥ ದಾರಿ ಈ ಹೋರಾಟದಲ್ಲಿ ನೋಡಬೇಕಾದ್ರೆ ನಿಮ್ಗೆ ಗೊತ್ತಿರುತ್ತೆ. ಸೊ ನಾವು ನೀವು ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ. ಸೊ ಹಂಗಾಗಿ ಈ ಒಂದು ವಿಚಾರದಲ್ಲಿ ಬಂದರೆ ಎಲ್ಲರೂ ಒಂದಾಗಿದ್ದು ಆ ಅಸೋಸಿಯೇಷನ್ನ ಸರಿಯಾದ ರೀತಿಯಲ್ಲಿ ಕಟ್ಟಬೇಕಾಗತ್ತೆ. ಸೊ ಕಟ್ಟಿದರೆ ನೀವು ಈ ಒಂದು ಮೇಂಟೆನೆನ್ಸ್ ವಿಚಾರ ಬರಬೇಕಾದ್ರೆ ನಿಮಗೆ ಈಸಿ ಆಗುತ್ತೆ. ಮತ್ತು ನಾನು ಇನ್ನೂ ಅದಕ್ಕೆ ಅಸೋಸಿಯೇಷನ್, ವೆಲ್ಫೇರ್ ಅಸೋಸಿಯೇಷನ್ ನಾನೇನು ನಮಗೆ ದೊಡ್ಡದಾ ಅಂತೆಲ್ಲ ಕೇಳೋ ಒಂದು ವ್ಯಕ್ತಿಯಲ್ಲಿದ್ದರೆ ದಯವಿಟ್ಟು ಚೇಂಜ್ ಮಾಡ್ಕೊಳ್ಳಿ. ಅಲ್ಲಿ ಆ ವೆಲ್ಫೇರ್ ಅಸೋಸಿಯೇಷನ್ ಸ್ಟ್ರಾಂಗ್ ಆಗಿದ್ದರೆ ಮಾತ್ರನೇ ಅಲ್ಲಿ ಮೇಂಟೆನೆನ್ಸ್ ಕ್ಲೀನಾಗಿರುತ್ತೆ. ಸೊ ಹಾಕುವಂಥ ವ್ಯಕ್ತಿ ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಒಳ್ಳೆಯ ವ್ಯಕ್ತಿಯಾಗಿದ್ದು ನೀವು ಸ್ಟಡಿ ಮಾಡ್ಕೊಳ್ಳಿ. ಮೇಂಟೆನೆನ್ಸ್ ನಿಮಗೆ ಒಳ್ಳೆ ರೀತಿಯಲ್ಲಿರುತ್ತೆ. ಮೇಂಟೆನೆನ್ಸ್ ಇದ್ದರೆ ಮಾತ್ರನೇ ನಿಮ್ಮ ಸ್ಥಳ ವ್ಯಾಲ್ಯೂಯೇಷನ್ ಇರುತ್ತೆ. ನಿಮ್ಮ ಸ್ಥಳ ವ್ಯಾಲ್ಯೂಯೇಷನ್ ಇರಬೇಕಾದ್ರೆ ಮೇಂಟೆನೆನ್ಸ್ ಮಾಡಬೇಕು. ಮತ್ತು ಒಂದು ಒಳ್ಳೆ ವ್ಯಕ್ತಿಗಳನ್ನ ಆಯ್ಕೆ ಮಾಡಿ ನೀವು ವೆಲ್ಫೇರಲ್ಲಿ ಇಟ್ಕೊಂಡಿರ್ಬೇಕಾಗತ್ತೆ. ಸೊ ಇದೆಲ್ಲ ಮಾಡಿದ್ರೆ ನಿಮಗೆ ಒಳ್ಳೆ ರೀತಿಯಲ್ಲಿರುತ್ತೆ. ಈ ಮೇಂಟೆನೆನ್ಸು ನೀವೇನು ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ. ಒಂದು ಚಿಕ್ಕ ಟಿಪ್ಸ್ ಬಂದು ನಾನು ನಿಮಗೆ ಒಂದು 10 ಪಾಯಿಂಟಲ್ಲಿ ನಾನು ಕೊಡ್ತೀನಿ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ. ಸೊ ಮೇಂಟೆನೆನ್ಸ್ 2 ವರ್ಷ ಇರುತ್ತೆ. ಸೊ ಅದು ಆ ಬಿಲ್ಡರ್ ಕಡೆಯಿಂದನೇ, ಇವಾಗ ಯಾರು ಮನೆ ಕಟ್ಟಿರ್ತಾರೋ ಅವ್ರ ಕಡೆಯಿಂದನೇ ಇರುತ್ತೆ. ಧನ್ಯವಾದ.